ಆದರೆ ಇದನ್ನು ಬರೆದಿರುವಂತಹ ಆಥರು ರಾಮಾಯಣದಿಂದ ಜೀವನಕ್ಕೆ ಹೇಗೆ ಅಪ್ಲೈ ಮಾಡ್ಕೋಬೋದು ಅನ್ನೋದನ್ನು ಹೇಳಿದ್ದಾರೆ. ನಮ್ಮ ಜೀವನದಲ್ಲಿ ನಾವಿದನ್ನು ಯಾವ ರೀತಿ ಸಾರಾಂಶವನ್ನು, ಈ ಕಥೆಯ ಸಾರಾಂಶವನ್ನು ನಮ್ಮ ಜೀವನಕ್ಕೆ ಹೇಗೆ ಅಳವಡಿಸ್ಕೋಬೇಕು ಅನ್ನೋದನ್ನು ಹೇಳಿದ್ದಾರೆ. ಒಂದು ರೀತಿ ರಾಮಾಯಣದಿಂದ ಪರಿವರ್ತನೆ, ಮಹಾಭಾರತದಿಂದ ಪರಿವರ್ತನೆ ಖಂಡಿತ ಸಾಧ್ಯ ಅಲ್ವಾ? ಅದನ್ನು ಬುಕ್ ರೂಪದಲ್ಲಿ ತಂದಿದ್ದಾರೆ. ಹಾಗಾಗಿ ನಾವು ರಾಮಾಯಣದಲ್ಲಿ ನೋಡುವಂತಹ ಕ್ಯಾರೆಕ್ಟರ್ಗಳೇನಿದೆ ಅದು ನಮ್ಮ, ನಾವು ಮನುಷ್ಯರುಗಳು ನಾವೆಲ್ಲರೂ ಆ ಕ್ಯಾರೆಕ್ಟರ್ಗಳಲ್ಲಿ ಒಂದೊಂದೊಂದೊಂದು ಕ್ಯಾರೆಕ್ಟರ್ನ ನಮಗೆ ಗೊತ್ತಿಲ್ಲದೆ ನಿಭಾಯಿಸ್ತಾ ಇರ್ತೀವಿ. ಹಾಗೆ ನಮ್ಮಲ್ಲೂ ಕೂಡ ಆ ವಿವಿಧ ಚಿತ್ರಣಗಳು ಇದು ನಾನಿರ್ಬೋದು, ನಾನು ಹಿಂಗೆ ಯೋಚನೆ ಮಾಡ್ತೀನೇನೋ ಅನಿಸೋ ಅಷ್ಟು ಮಟ್ಟಿಗೆ ಇವರು ಅದನ್ನು ನಮ್ಮ ಮುಂದೆ ಏನು ಬರವಣಿಗೆ ಮೂಲಕ ತೋರಿಸಿದ್ದಾರೆ. ನಮಸ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ತಿಂಗಳು ಹೇಗೆ ಕಳೀತು ಅಂತ ಸುಮಾರು ಜನಕ್ಕೆ ಅನಿಸೋದೇ ಇಲ್ಲ ಅಲ್ವಾ? ಅಂದರೆ ಟೂ ಮಂತ್ಸ್ ಆಗೇ ಹೋಯ್ತಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂತ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಅಂದ್ಕೊಳ್ತೀವಿ ಒಂದು ವರ್ಷ ಇದೆ, ಅಯ್ಯೋ ಇನ್ನೂ ಒಂದು ವರ್ಷ ಅಂತ. ಆದರೆ ಸತ್ಯ ಏನಂದರೆ ಸಮಯ ಓಡ್ತಾನೆ ಇರುತ್ತೆ. ನಾವು ಅದ್ರ ಜೊತೆ ಓಡಿದ್ರೆ ಮಾತ್ರ ನಾವು ಅಪ್ಡೇಟ್ ಆಗ್ತೀವಿ, ನಾವು ಅದ್ರ ಜೊತೆ ಓಡಲಿಲ್ಲ ಅಂದರೆ ಔಟ್ಡೇಟ್ ಆಗ್ತೀವಿ. ಸೊ ಎರಡು ತಿಂಗಳಲ್ಲಿ ನಾವು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಯ್ಕೆ ಮಾಡ್ಕೊಂಡಿರುವಂತಹ ಪುಸ್ತಕಗಳಿಂದ ಸಾಕಷ್ಟು ಕಲಿಕೆಯನ್ನು ನಮ್ಮ ಜೀವನದಲ್ಲಿ ಮಾಡ್ಕೊಂಡಿದ್ದೀವಿ, ಅದರಿಂದ ಪರಿವರ್ತನೆ ಆಗ್ತಾ ಇದ್ದೀವಿ ಅಂತ ನಾನು ಭಾವಿಸ್ತೀನಿ ನಿಮ್ಮೆಲ್ಲ ಕಮೆಂಟ್ಸ್ಗಳಿಂದ. ಹಾಗೆ ಇದನ್ನು ಇನ್ನೂ ಹೆಚ್ಚು ಜನಕ್ಕೆ ಶೇರ್ ಮಾಡೋಣ, ಜ್ಞಾನವನ್ನು ಹೆಚ್ಚು ಹೆಚ್ಚು ಹಂಚೋಣ ಅಂತ ಹೇಳ್ತಾ ಈಗ ಮಾರ್ಚ್ ತಿಂಗಳಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿರುವಂತಹ ಪುಸ್ತಕ ಇದು ತುಂಬ ವಿಭಿನ್ನವಾಗಿರೋ ಪುಸ್ತಕ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಪುಸ್ತಕಗಳೇ ನಮ್ಮನ್ನು ಆಯ್ಕೆ ಮಾಡ್ಕೊತಿದ್ಯೋ ಗೊತ್ತಿಲ್ಲ ಅಂತ. ಸೊ ಅಷ್ಟು ಅದ್ಭುತವಾದಂಥ ಒಂದು ಪುಸ್ತಕನ ನಾನಿವತ್ತು ಈ ತಿಂಗಳಲ್ಲಿ ನಾವು ಓದಕ್ಕೆ ಹೋಗ್ತಾ ಇದ್ದೀವಿ. ಅದ್ಯಾವುದು ಅಂದರೆ ಸ್ಫೂರ್ತಿ ರಾಮಾಯಣ ಎರಡು ಅಯೋಧ್ಯ ಕಾಂಡ. ಅಯೋಧ್ಯ ಕಾಂಡ ಅನ್ನೋ ಪುಸ್ತಕನ ನಾವು ಓದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಓ ಹಾಗಿದ್ರೆ ಇದು ಏನು ರಾಮಾಯಣದ್ದೇನೋ ಇರುತ್ತೆ ಆ ಥರ ನಮಗೆ ಅನಿಸುತ್ತೆ ಅಲ್ವಾ ಇದು ನೋಡಿದಾಗ. ಹೌದು, ರಾಮಾಯಣದ್ದೇ. ಆದರೆ ಇದನ್ನು ನಾವು ಪುಸ್ತಕಗಳಿಂದ ಪರಿವರ್ತನೆ ಅಂತೀವಲ್ಲ, ಆದರೆ ಇದನ್ನು ಬರೆದಿರುವಂತಹ ಆಥರು ರಾಮಾಯಣದಿಂದ ಜೀವನಕ್ಕೆ ಹೇಗೆ ಅಪ್ಲೈ ಮಾಡ್ಕೋಬೋದು ಅನ್ನೋದನ್ನು ಹೇಳಿದ್ದಾರೆ. ನಮ್ಮ ಜೀವನದಲ್ಲಿ ನಾವಿದನ್ನು ಯಾವ ರೀತಿ ಸಾರಾಂಶವನ್ನು, ಈ ಕಥೆಯ ಸಾರಾಂಶವನ್ನು ನಮ್ಮ ಜೀವನಕ್ಕೆ ಹೇಗೆ ಅಳವಡಿಸ್ಕೋಬೇಕು ಅನ್ನೋದನ್ನು ಹೇಳಿದ್ದಾರೆ. ಒಂದು ರೀತಿ ರಾಮಾಯಣದಿಂದ ಪರಿವರ್ತನೆ, ಮಹಾಭಾರತದಿಂದ ಪರಿವರ್ತನೆ ಖಂಡಿತ ಸಾಧ್ಯ ಅಲ್ವಾ? ಅದನ್ನು ಬುಕ್ ರೂಪದಲ್ಲಿ ತಂದಿದ್ದಾರೆ. ಹಾಗಾಗಿ ಅಯೋಧ್ಯ ಕಾಂಡ ಅನ್ನೋದು ಒಂದು ಒಳ್ಳೆ ಡಿವೈನ್ ಮೂಲಕ, ಅಂದರೆ ರಾಮಾಯಣದ ಮೂಲಕ ನಾವು ಕಲಿಯೋದೆಷ್ಟೆಲ್ಲ ಇದೆ ಅನ್ನೋದನ್ನು ನೋಡೋಣ. ಇದು ಈ ಧರ್ಮ ಆ ಧರ್ಮ ಅಂತ ಧರ್ಮ ಭೇದವನ್ನು ಮಾಡದೆ ಕಲಿಕೆಗೆ ಏನು ಬೆನಿಫಿಟ್ ಆಗುತ್ತೆ, ನನ್ನ ಜೀವನದಲ್ಲಿ ಕಲಿಕೆನ ನಾನು ತಗೊಳ್ಳೋದಾದರೆ, ಈಗ ನಾನು ಕನ್ನಡದಲ್ಲೇ ಕಲಿಬೇಕು, ನನ್ನ ನನ್ನ ರಾಜ್ಯ ಕನ್ನಡ ಅಂತ ಅನ್ನೋದು ಬಿಟ್ಟು ನಾವು ಕಲಿಬೇಕು ಅಂತ ಮಾಡಿದಾಗ ಇಡೀ ಯೂನಿವರ್ಸೇ ನಮ್ಮದಾಗತ್ತೆ, ಬ್ರಹ್ಮಾಂಡನೇ ನಮ್ಮದಾಗತ್ತೆ. ಆ ದೃಷ್ಟಿಯಲ್ಲಿ ನಾವಿದನ್ನು ನೋಡಬೇಕಾಗಿದೆ. ಓಕೆ, ಸೊ ಹಾಗಾಗಿ ಇದನ್ನು ಬರೆದಿರೋ ಅಂಥವ್ರು ಆಥರ್ ಹೆಸರೇನೆಂದರೆ ಜಗದೀಶಶರ್ಮಾ ಸಂಪ, ಇದನ್ನು ಬರೆದಿರುವಂಥವ್ರು. ಹಾಗಿದ್ರೆ ಈ ಒಂದು ಏನು ಆಥರ್ನ ಒಂದು ಬ್ಯಾಕ್ಗ್ರೌಂಡನ್ನ ನಾವಿವಾಗ ತಿಳ್ಕೊಳ್ಳೋಣ. ಅಯೋಧ್ಯ ಕಾಂಡ ಬುಕ್ಕನ್ನು ಬರೆದಿರುವಂತಹ ಆಥರ್. ಖುಷಿ ಏನು ಗೊತ್ತಾ, ಇಲ್ಲಿವರೆಗೂ ಇವರು ಇದು ಮೊದಲನೇ ಕೃತಿ ಅಂತ ನಾವು ಓದಿದ್ದು ನೋಡಿದ್ದೀವಿ. ಆದರೆ ಈ ಒಂದು ಅಯೋಧ್ಯ ಕಾಂಡ ಅನ್ನೋ ಪುಸ್ತಕ ಈ ಆಥರಿನ ಇಪ್ಪತ್ತಾರನೇ ಕೃತಿ, ಇಪ್ಪತ್ತಾರನೇ ಬುಕ್ ಇದು. ಓಕೆ, ಸೊ ಅದಕ್ಕೆ ಇಲ್ಲಿ ಅವ್ರು ಏನು ಹೇಳಿದ್ದಾರೆ ಅವ್ರ ಬಗ್ಗೆ, ಮಹಾ ಯಾವ್ಯಾವ ಬುಕ್ಕು ಅಂತ ಹೇಳಿ ಕೆಲವೊಂದು ಹೇಳ್ತೀನಿ. ಮಹಾಭಾರತ ಅನ್ವೇಷಣೆ, ಪೌರಾಣಿಕ ಕಥಾಗುಚ್ಛ, ಧರ್ಮ, ಚಾಣಕ್ಯ, ಆತ್ಮಗುಣ, ಯಕ್ಷಪ್ರಶ್ನೆ, ಕಲಿಸದೇ ಕಲಿಸುವ ಇಪ್ಪತ್ನಾಲ್ಕು ಗುರುಗಳು, ಭಗವದ್ಗೀತೆ, ದಶಕಂಠ ರಾವಣ, ಬಾಲಕಾಂಡ, ಮಹಾಭಾರತದ ನೈಜ ನಾಯಕ ವಿದುರ, ಭೀಷ್ಮ ಹೇಳಿದ ಮ್ಯಾನೇಜ್ಮೆಂಟ್ ಕತೆಗಳು, ಮಹಾಭಾರತ ಹೇಳಿಯೂ ಹೇಳಿದ್ದು, ಕತೆ ಬೇಕೇನ್ರಿ ಕಥೆ, ಪದಾಪಥ, ಕತೆಯಲ್ಲ ಜೀವನ, ಹೂಬಾಣ, ಕಥಾ ಸರಸಿ, ಅಂದಿಗಷ್ಟು ಇಂದಿಗಿಷ್ಟು, ಚುರುಕು ಚಾವಡಿ, ಮಹಾನಂದಿ, ಸಂತ ತ್ರಿವಿಕ್ರಮ, ಗೋ ಸಾಮ್ರಾಜ್ಯದ ಅನಭಿಷಕ್ತ ಸಾಮ್ರಾಟ ಮಹಾನಂದಿ, ಸಂಪನೀನಾದ, ದಿವ್ಯ ಜೀವನ, ಇವೆ ಇನ್ನು ಮುಂತಾದವುಗಳು. ಓಕೆ, ಇವರ ಊರು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಂಪ. ಈಗ ಬ್ಯಾಂಗ್ಳೂರಲ್ಲಿ ಇದ್ದಾರೆ. ಇವರು ಅಂಕಣಗಳನ್ನು ಬರೆದಿದ್ದಾರೆ. ಎಷ್ಟು ಗೊತ್ತಾ, ಸಿಕ್ಕಾಪಟ್ಟೆ ಅಂಕಣಗಳನ್ನು ಬರೆದಿದ್ದಾರೆ, ಅಂದರೆ ಕಾಲಮ್ಗಳು. ಐನೂರಕ್ಕೂ ಹೆಚ್ಚು ಪುಸ್ತಕ ಪ್ರಕಾಶನ ಕಾರ್ಯದಲ್ಲಿ ಇವರು ತೊಡಗಿಸ್ಕೊಂಡಿದ್ದಾರೆ. ಧರ್ಮ ಭಾರತಿ, ತ್ರಿವಿಕ್ರಮ ಮಾಸಪತ್ರಿಕೆಗಳ ಸಂಪಾದಕತ್ವ ಕೂಡ ಹೌದು. ಸಾವಿರಾರು ಲೇಖನಗಳನ್ನು ಬರೆದಿದ್ದಾರೆ, ಸಾವಿರಾರು ಉಪನ್ಯಾಸಗಳನ್ನು ಕೊಟ್ಟಿದ್ದಾರೆ, ಪ್ರಬಂಧ ಮಂಡನೆ ಮಾಡಿದ್ದಾರೆ, ಕಾರ್ಯಕ್ರಮಗಳ ಪ್ರಬಂಧ ಮಂಡನೆ, ಕಾರ್ಯಕ್ರಮಗಳ ಸಂಯೋಜನೆಗಳನ್ನು ಮಾಡಿದ್ದಾರೆ, ಶಿಬಿರಗಳ ಆಯೋಜನೆಯನ್ನು ಮಾಡ್ತಾರೆ. ಪಾಠ ಮಾಡಿಕೊಂಡೇ ಇರೋದು ಇವರ ಒಂದು ಲೈಫು ಅನ್ನೋದನ್ನು ಹೇಳ್ಬೋದು. ಸೊ ಈಗ ನಮ್ಮ ಕೈಯಲ್ಲಿರುವಂತಹ ಸ್ಫೂರ್ತಿ ರಾಮಾಯಣ ಎರಡು ಅಯೋಧ್ಯ ಕಾಂಡ ಅಂತ ಪುಸ್ತಕ ಏನಿದೆ, ಇದು ಇವರ ಇಪ್ಪತ್ತಾರನೇ ಪುಸ್ತಕವಾಗಿದೆ. ಹಾಗಿದ್ರೆ ಈ ಪುಸ್ತಕದಲ್ಲಿ ಇವರು ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತ ಅವರೇ ಹೇಳಿರುವಂಥದ್ದನ್ನು ಚೂರು ನೋಡೋಣ. ರಾಮಾಯಣದ ಸ್ಫೂರ್ತಿಯ ಗಂಗಾಧಾರೆ ಅಯೋಧ್ಯ ಕಾಂಡದಲ್ಲಿ ತುಂಬಿ ಹರಿದಿದೆ. ಇದು ಭಾವಸ್ಫೂರ್ತಿಯ ಪ್ರವಾಹ.
ಭಾವನೆಗಳಿಗೊಂದು ಶಾಲೆ, ರೈಟ್? ಸೊ ಇದು ಭಾವಸ್ಫೂರ್ತಿಯ ಪ್ರವಾಹ. ಮನುಷ್ಯನ ಮನೋಭಿತ್ತಿಯ ವಿವಿಧ ಚಿತ್ರಗಳು ಇಲ್ಲಿ ಕಾಣಿಸುತ್ತೆ. ಅಂದರೆ ನಾವು ರಾಮಾಯಣದಲ್ಲಿ ನೋಡುವಂತಹ ಕ್ಯಾರೆಕ್ಟರ್ಗಳೇನಿದೆ ಅದು ನಮ್ಮ, ನಾವು ಮನುಷ್ಯರುಗಳು ನಾವೆಲ್ಲರೂ ಆ ಕ್ಯಾರೆಕ್ಟರ್ಗಳಲ್ಲಿ ಒಂದೊಂದೊಂದೊಂದು ಕ್ಯಾರೆಕ್ಟರ್ನ ನಮಗೆ ಗೊತ್ತಿಲ್ಲದೆ ನಿಭಾಯಿಸ್ತಾ ಇರ್ತೀವಿ. ಹಾಗೆ ನಮ್ಮಲ್ಲೂ ಕೂಡ ಆ ವಿವಿಧ ಚಿತ್ರಣಗಳು ಇದು ನಾನಿರ್ಬೋದು, ನಾನು ಹಿಂಗೆ ಯೋಚನೆ ಮಾಡ್ತೀನೇನೋ ಅನಿಸೋ ಅಷ್ಟು ಮಟ್ಟಿಗೆ ಇವರು ಅದನ್ನು ನಮ್ಮ ಮುಂದೆ ಏನು ಬರವಣಿಗೆ ಮೂಲಕ ತೋರಿಸಿದ್ದಾರೆ. ಭಾವವೇ ಬದುಕು ಸಾವು ಆಗುವ ವೈಚಿತ್ರ್ಯವಿದೆ. ಭಾವ ಭಾವಗಳೇ ಬದುಕು ಆಗ್ಬೋದು, ಸಾವು ಆಗ್ಬೋದು. ಅಂತಹ ಒಂದು ಏನು ಕಥೆಯನ್ನು ಇದು ನಮ್ಮ ಜೀವನದ ಕತೆ ಅಂತಲೇ ಹೇಳ್ಬೋದು ರಾಮಾಯಣ ಮಹಾಭಾರತ. ಸೊ ಅದನ್ನು ಇವರಿಲ್ಲಿ ವ್ಯಕ್ತಪಡಿಸಿದ್ದಾರೆ. ರಾಮಾಯಣ ರಾಮಾಯಣವಾಗಲು ತೊಡಗುವುದು ಇಲ್ಲಿ. ಹಾಗಾಗಿ ಇದನ್ನು ರಾಮಾಯಣದ ಸ್ಫೂರ್ತಿ ಎನ್ನಲು ಅಡ್ಡಿ ಇಲ್ಲ. ಸೊ ಇದನ್ನು ರಾಮಾಯಣದ ಒಂದು ಸ್ಫೂರ್ತಿ ಅಂತ ಹೇಳೋಕೇನು ಅಡ್ಡಿ ಇಲ್ಲ, ಯಾಕಂದರೆ ರಾಮಾಯಣದಲ್ಲಿರುವಂತಹ ಕತೆಗಳನ್ನೇ ಇಲ್ಲಿ ತಗೊಂಡು ಸ್ಫೂರ್ತಿಯಾಗಿ ತಗೊಂಡು ಬರೆದಿರುವಂಥದ್ದು. ಕವಿ ವಾಲ್ಮೀಕಿ ಆ ರಸಘಟ್ಟಗಳನ್ನು ರಸಮಯವಾಗಿಯೇ ಚಿತ್ರಿಸಿದ್ದಾರೆ. ರಾಮಾಯಣ ಕರುಣರಸದ ಆಖರ ಎನ್ನುವ ಮಾತಿದೆ, ಅದಕ್ಕೆ ಅಯೋಧ್ಯ ಕಾಂಡವೇ ಭಿತ್ತಿ. ಸೊ ಈ ಅಯೋಧ್ಯ ಕಾಂಡ ಬುಕ್ಕನ್ನ ನಾವು ಓದಿ ಮುಗಿಸೋಷ್ಟರಲ್ಲಿ ನಮಗೆ ಸಾಕಷ್ಟು ಗೊತ್ತಾಗ್ಬಿಡುತ್ತೆ ರಾಮಾಯಣದ ಕತೆಗಳು ಕೂಡ. ಅಷ್ಟು ಚೆನ್ನಾಗಿ ಏನು ವಾಲ್ಮೀಕಿ ಅವರು ಚಿತ್ರಿಸಿದ್ದಾರೆ. ಅದನ್ನು ಸ್ಫೂರ್ತಿಯಾಗಿ ತಗೊಂಡು ಇಲ್ಲಿ ಜಗದೀಶ ಶರ್ಮಾ ಸಂಪ ಸರ್ ಕೂಡ ಅದನ್ನು ನಮಗೆ ಚಿತ್ರಿಸಿದ್ದಾರೆ. ಕುಟುಂಬ ಮತ್ತು ಸಮೂಹದ ಪ್ರೀತಿ ಅಪ್ರೀತಿಗಳ ಚಿತ್ರಣ ಅಯೋಧ್ಯ ಕಾಂಡ. ಎಷ್ಟು ಚೆನ್ನಾಗಿದೆ ಅಲ್ಲ? ಕುಟುಂಬ ಮತ್ತು ಸಮೂಹದ ಸಮೂಹದ ಪ್ರೀತಿ ಮತ್ತು ಅಪ್ರೀತಿಗಳು, ಓಕೆ, ಅದು ಹೇಗೆ ಬದುಕಿನ ಸ್ಫೂರ್ತಿಯಾಗತ್ತೆ ಅನ್ನೋದನ್ನು ಹೇಳಕ್ಕೆ ಹೊರಟಿದೆ ಈ ಕೃತಿ. ಇಲ್ಲಿ ಸಂಬಂಧಗಳ ಬಗ್ಗೆ, ಪ್ರೀತಿಯ ಬಗ್ಗೆ, ದ್ವೇಷದ ಬಗ್ಗೆ, ನಿಸ್ವಾರ್ಥದ ಬಗ್ಗೆ, ನಾಯಕತ್ವದ ಬಗ್ಗೆ ತುಂಬ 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 ವಿಚಾರಗಳನ್ನು ಕಲಿತಾ ಹೋಗ್ತೀವಿ. ರಾಮಾಯಣನ ಈ ರೀತಿ ನೋಡಬಹುದಾ ಅನ್ನೋದನ್ನು ಕೂಡ ನಾವು ಈ ಬುಕ್ಕಲ್ಲಿ ನೋಡ್ತಾ ಹೋಗ್ತೀವಿ. ಸೊ ಈ ಬುಕ್ಕು ನಾಳೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ತುಂಬ ಕುತೂಹಲದಿಂದ ಇದ್ದೀನಿ ಈ ಕಥೆಯನ್ನು ನಿಮಗೆ ಹೇಳೋದಕ್ಕೆ, because ನಾನು ಓದಿದ್ದೀನಿ. ಸೊ ನಿಮ್ಮ ಮುಂದೆ ನಾಳೆಯಿಂದ ಹೇಳೋಕ್ಕೆ ನಾನು ಕೂಡ ಕುತೂಹಲದಿಂದ ಇದ್ದೀನಿ. ರಾಮಾಯಣ ಮಹಾಭಾರತ ಈ ಕತೆಗಳನ್ನು ಮಕ್ಳಿಗೂ ಹೇಳೋದ್ರ ಮೂಲಕ, ಇದನ್ನು ಅರ್ಥ ಮಾಡಿಸೋದ್ರ ಮೂಲಕ ಎಷ್ಟು ತಿಳ್ಕೊಬೋದು. ಹಾಗೆ ನಾನು ಈ ಕತೆ ಹೇಳಬೇಕಾದ್ರೆ ನಾನು ನನ್ನ ಜೀವನದಲ್ಲಿ ಮಾಡಿರುವಂತಹ ತಪ್ಪುಗಳು, ನನ್ನ ಜೀವನದಲ್ಲಿ ನಾನು ಅನುಭವಿಸಿರೋ ನೋವುಗಳು, ಅದಕ್ಕೆ ಕಾರಣ ನನ್ನೊಳಗಿರೋ ಭಾವನೆಗಳು, ಇವೆಲ್ಲವನ್ನು ನಾನು ಕನೆಕ್ಟ್ ಮಾಡಿಕೊಂಡು ಓದಿದ್ದೀನಿ ನನ್ನ ಪರಿವರ್ತನೆಗೆ. ಅದಕ್ಕೆ ಪುಸ್ತಕದಿಂದ ಪರಿವರ್ತನೆ. ಹಾಗಾಗಿ ನಾಳೆಯಿಂದ ನಿಮ್ಮ ಲೈಫ್ನ ಪರಿವರ್ತನೆಗೆ ಅಯೋಧ್ಯ ಕಾಂಡ ಕೂಡ ಒಂದಾಗತ್ತೆ. ಹಾಗೆ ನಿಮ್ಮ ಮನೆಯ ಲೈಬ್ರರಿಗೆ ಈ ಪುಸ್ತಕ ಕೂಡ ಸೇರ್ಪಡೆ ಆಗಲಿ ಅಂತ ಹೇಳ್ತಾ ನಾಳೆಯಿಂದ ಈ ಪುಸ್ತಕನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಥರ್ ಆಗಿರುವಂತಹ ಜಗದೀಶ ಶರ್ಮಾ ಸಂಪ ಸರ್ಗೆ ನಮ್ಮ ಒಂದು ಧನ್ಯವಾದಗಳನ್ನು ಹೇಳೋದ್ರ ಮೂಲಕ, ಹಾಗೆ ಇದನ್ನು ಪಬ್ಲಿಷ್ ಮಾಡಿರುವಂತಹ ಸಾವಣ್ಣ ಪಬ್ಲಿಕೇಶನ್ನ ಜಮೀಲ್ ಸರ್. ಸಿ, ನಾನು ಇದನ್ನು ಹೇಳಲೇಬೇಕು.
ಜಮೀಲ್ ಸರ್ ಆ್ಯಕ್ಚುಲಿ ಧರ್ಮ ಅಂತ ನಾವು ನೋಡೋದಾದರೆ ಅವರು ಇಸ್ ಇಸ್ಲಾಂ ಧರ್ಮ ಅಂದರೆ ಮುಸ್ಲಿಂ ಧರ್ಮಕ್ಕೆ ಬರ್ತಾರೆ. ಆದರೆ ಅವರು ಪ್ರಕಟ ಮಾಡಿರುವಂಥದ್ದು ಅಂದರೆ ಅವರ ಒಂದು ಪಬ್ಲಿಕೇಶನಲ್ಲಿ ಪ್ರಕಟವಾಗಿರುವಂಥದ್ದು ಸ್ಫೂರ್ತಿ ರಾಮಾಯಣ. ಓಕೆ, ಇದು ಒಂದೇ ಅಲ್ಲ, ನಾನು ಈ ಪುಸ್ತಕ ಈ ತಿಂಗಳು ಮುಗಿದ ಮೇಲೆ ಜಮೀಲ್ ಸರ್ ಯಾವ ಯಾವ ಹಿಂದೂ ಗ್ರಂಥಗಳ ಒಂದು ಸ್ಫೂರ್ತಿಗಳನ್ನು ಕೂಡ ಎಷ್ಟು ಪ್ರೋತ್ಸಾಹದಿಂದ ಅವರು ಪಬ್ಲಿಷ್ ಮಾಡಿದ್ದಾರೆ ಅನ್ನೋದನ್ನು ನಾನು ಈ ತಿಂಗಳ ಅಂದರೆ ಈ ಬುಕ್ನ ಕೊನೆಯಲ್ಲಿ ನಾನು ತೋರಿಸ್ತೀನಿ. ಜಗದೀಶಶರ್ಮಾ ಸಂಪ ಸರ್ ಅವರು ಬರೆದಿರುವಂತಹ ಪುಟ್ ಪುಟಾಣಿ ಬುಕ್ಕುಗಳಿದೆ, ಅದನ್ನು ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ. ಆ್ಯಂಡ್ ಅದು ನಮ್ಮ ಪಾಕೆಟಲ್ಲಿದ್ರೂ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ thank you. ನಾಳೆಯಿಂದ ಶುರು ಮಾಡೋಣ ನಮ್ಮ ಅಯೋಧ್ಯ ಕಾಂಡದ ಜರ್ನಿಯನ್ನು. Thank you.